ಮದುವೆಗೆ ಬಂದರೆ ರೋಡಾ?
ಏನೋ ಪ್ರೆಸ್ ಆಗ್ತಾ ಇದೆಯಾ?
ಹಾಂ, ಪ್ರೆಸ್ ಆಗ್ತಿದ್ಯಾ ಕಿವಿಗೆ?
ಸ್ನೇಹಿತರೆ, ಇವಾಗ ಬಂದಿದ್ದೀವಿ ರೆಡ್ ಲೈನ್ ಮೋಟೋಗೆ. Sena 50S dual pack ತಗೋಸ್ಕೊಂಡಿದ್ದೆ red line ಮೋಟಲ್ಲಿ, ಅದನ್ನು ಹಾಕ್ಸ್ಕೊತಾ ಇದ್ದೀನಿ. ಸೊ ಬಾಯ್ಸ್ ಎಲ್ಲ ಇಲ್ಲೇ ಇದ್ದಾರೆ. So man, going to Shivamogga, happy journey.
Shivamogga ಅಲ್ಲ, Honnavar.
ಆಯಿತು, ಎಲ್ಲ ಒಟ್ನಲ್ಲಿ ಅಲ್ಲೇ ಅಲ್ವಾ ರಂಜಿತ್ ಅಣ್ಣ?
ಏಯ್, 130, 140 kilometers difference ಇದೆ.
ಇವಾಗ ಇವನ್ ಮನೆ ಕಾಯಕ್ಕೆ ಹೋಗ್ಬೇಕು ಇವಾಗ, ಇದೊಂದು ಕೆಲಸ ಬೇರೆ.
ಎಸ್.
ಹಾಂ, ಇದೇ ಆಗೋಯ್ತು. ಹಾಂ ಅಣ್ಣ, ನಮಸ್ತೆ ಅಣ್ಣ.
Photos
After long time missed our bhaiya.
ಇವಾಗ ಎದ್ದಿದ್ದೀವಿ.
ಇವಾಗ ಎದ್ದಿದ್ದಾರೆ, ಹುಲಿ ಗರ್ಜನೆ ಸ್ಟಾರ್ಟ್ ಆಗುತ್ತೆ ಈಗ.
ಫೋಟೋಸ್ ತಗೊಂಡು
ಸೊ ಇವಾಗ ಆಗ್ತಾಯಿದೆ, ನಮ್ಮ ಹೇಮಂತ್ ಅವರು ಆಗ್ತಾ ಇದ್ದಾರೆ. ಸೊ ಪ್ರೈಸಿಂಗ್ ಎಲ್ಲ ಲಾಸ್ಟಲ್ಲಿ ಹೇಳ್ತೀನಿ ಏನು ಎತ್ತ ಅಂತ. ಈಗ ನನ್ನ ಹೆಲ್ಮೆಟಲ್ಲಿರೋ ಸೆನಾನ ತೆಗೆಸ್ಬಿಟ್ಟು 50S ಹಾಕ್ಸ್ಕೊತಾ ಇದ್ದೀವಿ. ಯಾರ್ಯಾರು ಹಾಕ್ಸ್ಕೊತಾ ಇದ್ದೀವಿ ಅಂದರೆ ಮೋಟೋ ಗೀಕ್. ಸೊ ಇಬ್ಬರು ಹಾಕ್ಸ್ಕೊತಾ ಇದ್ದೀವಿ ಈಗ. ಯಾಕಂದರೆ ಈಗ ನಮ್ಮ ಉಗೇಂದ್ರ ಬೈ ಹತ್ರ ಆಲ್ರೆಡಿ 50S ಇದೆ. ಸೊ ಇನ್ಮೇಲೆ 3 ಜನ ಹಾವಳಿ ಇಡೋದೆ.
ಸೊ ನಾನೊಬ್ಬ ರೈಡ್ ಹೋದಾಗೆಲ್ಲ ಆಡೋನ್ ಔಟು, ಅವರಿಬ್ಬರೆಲ್ಲ ಮಜಾ ಮಾಡೋ ಜಾಲಿ ಮಾಡೋರು.
ಒಬ್ಬ ರೈಡ್ ಹೋದಾಗೆಲ್ಲ ಒಬ್ಬರೇ ಬರೋರು, ಹಂಗೆ
ನಾನು ಅವರು ಡೆಸ್ಟಿನೇಷನ್ ರೀಚ್ ಆದಮೇಲೆ ತಮಾಷೆ ಅವಾಗ ಕೇಳ್ತಿದ್ದೆ.
ಮಾತಾಡ್ತಾ ಇದ್ದು. ಇವಾಗ ಇನ್ನು ಜಾಲಿ.
ಸೊ ಇವಾಗ ನಮ್ಮ ಪುನೀತ್ ಅವರು ಅಪ್ಗ್ರೇಡ್ ಮಾಡಬೇಕಾಗಿತ್ತು. ಸೊ ಹಂಗೆ ಡ್ಯುಯಲ್ ಪ್ಯಾಕ್ ತೊಗೊಂಡಿದ್ದೀವಿ.
ಎಸ್,
ಅದೇನು ಬರುತ್ತೋ ಇಬ್ರು ಶೇರ್ ಮಾಡ್ಕೊಳ್ಳೋಣ ಅಂತ ಮಾತಾಡ್ಕೊಂಡು ತೊಗೊಂಡಿದ್ವಿ, ನೋಡೋಣ.
ಅಷ್ಟೇ ಅಷ್ಟೆ. ಸೊ ಇದು ಸಡನ್ನಾಗಿ ಪ್ಲ್ಯಾನ್ ಆಯಿತು, ನಾವಿಬ್ಬರು ತೊಗೊಳ್ಳೋದು, ಹೇಮಂತ್ ಅವ್ರು ತರಿಸ್ಕೊಟ್ಟಿದ್ದು. ಸೊ ರೆಡ್ ಲೈನಲ್ಲೇ ನಾವು ತಗೊಂಡು ಮಾಡಿಸ್ಕೊತಾ ಇರೋಂಥದ್ದು ಸೆನಾನ. ಒಳ್ಳೆ ಪ್ರೈಸಿಗೆ ಬಂತು. ಸೊ ಅದಕ್ಕೆ ಇಲ್ಲೇ ತರಿಸ್ಕೊಂಡು ಇಲ್ಲೇ ಮಾಡ್ಕೊತಾ ಇದ್ದೀವಿ.
ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ, ಡಿಸ್ಕೌಂಟ್ ಪ್ರೈಸಲ್ಲಿ ಮಾಡೋಣ.
ಯಾರಿಗಾರು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ರೆಡ್ ಲೈನ್ ಮೋಟೋ ಅವ್ರಿಗೆ. ಅವ್ರು ಹೇಳಿದ್ರಲ್ಲ ಅಷ್ಟೇ.
ಸಿಕ್ಕಾಬಟ್ಟೆ ನೀವು ಫಾರಿನ್ ರೇಟ್ಸ್ಗೆಲ್ಲ ಕಂಪೇರ್ ಮಾಡಬೇಡಿ, ಅಷ್ಟೊಂದೆಲ್ಲ ಆಗಲ್ಲ. ಏನು ಇದಾಗುತ್ತೋ.
ಅಲ್ಲ ಗುರು, ಇನ್ನೊಂದೇನು ಗೊತ್ತಾ ಬೇಜಾರು, ಈಗ ತರ್ಸಿರ್ತೀವಿ ಅಂದ್ಕೊಳ್ಳಿ, ಫಾರಿನ್ ರೇಟ್ಗೆ ಕೇಳ್ತಾರೆ.
ಹ್ಞೂ
ಅಟ್ಲೀಸ್ಟ್ ಈಗ ತಂದ್ಕೊಡೋರ್ಗಾರು ನಾವು ಏನಾದ್ರು ಮಾಡಲೇಬೇಕಲ್ವಾ, ಒಂದು ಪಾರ್ಟಿ ಮಾಡೋ ಇಲ್ಲ ಒಂದು ಹೋಟ್ಲಲ್ಲಿ, ಅದು ಮಾಡಲ್ಲ. ಯಾಕೆ ನಮ್ಮ ಜನ ಅಷ್ಟು ಇದು ಮಾಡ್ತಾರೋ? ಅಟ್ಲೀಸ್ಟ್ ನಮಗೂ ಲಾಭ ಬರಬೇಕು ಗುರು ತರಿಸಿದಾಗ. ಸೊ ಅದಕ್ಕೆ ಅದ್ರ ಸಹವಾಸನೇ ಬೇಡ ಅಂದ್ಬಿಟ್ಟು ಡೈರೆಕ್ಟಾಗಿ ಇಲ್ಲೇ ಬಂದ್ವಿ ತೊಗೊಳಕ್ಕೆ.
ಹೌದು.
ಸೊ ಆಗ್ತಾಯಿದೆ, ನಮ್ಮ ಹೆಲ್ಮೆಟ್ ಬಿಚ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಏನಾಗಿದೆ ಗೊತ್ತಾ ಹೇಮಂತ್ ಬ್ರೋ, ನಮ್ಮ ಅಣ್ಣನ ಹೆಲ್ಮೆಟ್ ಒಳಗೆ ಫುಲ್ ಇರುವೆ ಸೇರ್ಕೊಂಡ್ಬಿಟ್ಟಿತ್ತು.
ಹಾಂ ಹಾಂ
ಗೋವಾಗೆ ಹೋಗಿದ್ವಿ, ಹೇಳಿಲ್ಲಲ್ಲ ಕತೆ. ಫುಲ್ಲು ಇರುವೆ ಸೇರ್ಕೊಂಡ್ಬಿಟ್ಟೈತೆ, ಫುಲ್ ಬಗ್ದಾಕ್ಬಿಟ್ಟಿತ್ತು ಉಗೇಂದ್ರ ಬೈಗೆ.
ಇರುವೆ.
ನನಗೆ ಹೊಟ್ಟೆ ಕೆಳಗಡೆ ಹೆಲ್ಮೆಟ್ ಒಳಗೆ ಇರುವೆ ಸೇರ್ಕೊಂಡ್ಬಿಟ್ಟಿದೆ, ಎಳ್ನೀರಲ್ಲಿದೆ ಅಂದ್ಬಿಟ್ಟು ಇದರಲ್ಲಿ ಇಟ್ಬಿಟ್ಟಿದ್ವಿ, ಯಾವುದು ಒಂದು ಚೇರಲ್ಲಿ.
ಹಾಂ, ಓ ಹಾಂ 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 ಹಾಂ
ಆ ಚೇರಲ್ಲಿ ಇಟ್ಟಿರೋದು ಫುಲ್ ಇರುವೆಗಳು. ಇವ್ರು ನೋಡ್ತಿಲ್ಲ, ಎಲ್ಲ ಇರುವೆ ಬಗ ಬಗ.
ಕೆಂಜಿರ್ವೇನಾ ಹಂಗಾರೆ ಒಳ್ಳೆ ಟ್ಯಾಟು.
ಹ್ಞೂ, ನಾನು ಬೇರೆ ಜಿಮ್ವೇರ್, ನಾನು ಜಿಮ್ವೇರ್ ಹಾಕೊಂಡ್ಬಿಟ್ಟಿದ್ದು, ನಂಗೆ ಸುಸ್ತಾಗ್ತೈತೆ. ಉಗೇಂದ್ರ ಬೈ ಅವ್ರು ಮೂರು ಮೂರು ಕಾಣಿಸ್ತವ್ರು ನನಗೆ, ಅಷ್ಟು ಸುಸ್ತು, ಸ್ವೆಟ್ ಇದಾಗ್ತಾ ಇಲ್ಲ. ಎರಡು ಕೈಲಿ ತಿಂದಿದ್ದೀನಿ ಬಿಟ್ಟರೆ ಆ ಪೆಟ್ರೋಲ್ ಬಂಕಿನ ಪಕ್ಕದಲ್ಲಿ ಸೀನು ಇನ್ನೇನು ಸರ್ ಸಮಾಚಾರ ಹೇಳಿ ಬಾಸ್.
ಏನಿಲ್ಲ.
ಶವರ್ಮ ಸ್ಟೋರ್ ಆಗ್ತಾಯಿದ್ದೀರಾ, ಏನು ಅನಿಸ್ತಾ ಇದೆ ನಿಮಗೆ?
ಏನು ಅನ್ಸಿಲ್ಲ, ಹಾಕಿದ್ಮೇಲೆ ಅನ್ಸುತ್ತೆ.
ಹಾಕಿದ್ಮೇಲೆ ಜುಮ ಜುಮ ಅನಿಸುತ್ತೆ.
ಸೊ ಇವರು ಶೆಟ್ಟಿಯ ಫ್ರೆಂಡ್, ಇನ್ನು ಮದುವೆ ಆಗಿಲ್ಲ.
ಜುಮ್ಮ ಜುಮ್ಮ.
ಓ, ನನ್ನ ಮದುವೆ ಆಗಿರೋದನ್ನೆಲ್ಲ ಟಾಮ್ ಟಾಮ್ ಮಾಡ್ರಯ್ಯೋ.
ಪ್ರಪೋಸಲ್ ಇದ್ರೆ
ಈಗೇನು ಸೋಷಿಯಲ್ ಮೀಡಿಯಾ ಎಲ್ಲರೂ ಸಿಂಗಲ್ ಆಗಿರೋಣ ಅಂದರೆ ಇರಕ್ಕೆ ಬಿಡಲ್ಲ ಅಂತಾರಪ್ಪ ಇವ್ರುಗಳು.
ಬೇಡ ಬೇಡ, ಇವಂದು ಇನ್ನೂ ನೋಡೋಣ.
ಅವ್ರಿಗೆ ಬುಕ್ ಮಾಡ್ತಾರೆ. ಇವ್ರದ್ದು ಬೇಕಾದ್ರೆ ಫೋನ್ ನಂಬರ್ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ.
ಹಾಂ,
ಇವನು ನೆಕ್ಸ್ಟ್ ವರ್ಷ ತನಕ ಎಲ್ಲಿ ತನಕ ರೋಡ್ ತನಕ ಬರ್ತಾನ ನೋಡೋಣ, ಆಮೇಲೆ ಯೋಚನೆ ಮಾಡ್ತೀವಿ.
ಎಲ್ಲ ಏನು ವಿಷಯ, ಏನು ವಿಷಯಕ್ಕೆ ರೋಡ್ಗೆ?
ಮದುವೆ ಆಗಿದೆಯಲ್ಲ ಅದಕ್ಕೆ.
ಹಾಂ, ಮದುವೆಗೆ ಬಂದರೆ ರೋಡಾ ಏನೋ ಹಿಂಗಂದ್ಬಿಟ್ಟೆ.
ಆದ್ಮೇಲೆ ರೋಡಿಗೆ ಬರ್ತೀಯಾ, ಮನೇಲೇ ಇರ್ತೀಯಾ?
ಮದುವೆ ಆದರೆ ರಾಡು, ರೋಡಲ್ಲ.
ಏನೋ ಒಂದು.
ಸೊ ಸ್ನೇಹಿತರೆ, ಈಗ ಮಾಡ್ತಿದ್ದಾರೆ.
ಹಾಂ ಹಾಂ, ಇದೆಲ್ಲ ಏನು ಗುರು, ನನಗೆ ಇದೆಲ್ಲ ಗೊತ್ತೇ ಇಲ್ಲ, ನೋಡೇ ಇಲ್ಲ ನಾನು.
ನೋಡಿಲ್ಲ ನೀನು?
ಸೊ ನೋಡಿ, ಈ ಥರ
ಇದು ನಮ್ಮ ಗೀಕ್ ಅವ್ರದ್ದು, ಸಾಹೇಬ್ರದ್ದಾಗಿದೆ.
ತೆಗಿಬೋದು ನೋಡಿ, ಟಾಪ್ ಆ್ಯಂಗಲ್ ಅದು.
ಈಗ ಸಾಹೇಬ್ರು ಅವ್ರು ಫಸ್ಟ್ ಫ್ಲೋರ್ಗೆ ಬರ್ತಾ ಇದೆ. ನಾನು ಲೋ ಆ್ಯಂಗಲ್ಗೆ ಹೋಗ್ತೀನಿ.
ಸೊ ಈ ಥರ ಪ್ಯಾಡಿಂಗ್ಸ್ ತೆಗಿಬೋದು, ಬಟ್ ನನಗೆ ಗೊತ್ತಿಲ್ಲ, ಐಡಿಯಾ ಇರಲಿಲ್ಲ, ತೆಗ್ದಿರಲಿಲ್ಲ ಪ್ರೀವಿಯಸ್ಲಿ.
ಇದಕ್ಕೆ ಅನ್ನೋದು ಸವಾಸ ದೋಷ ಅಂತ.
ನೋಡಿ, ಸಾಹಸ ದೋಷ.
ನಾವು ಅಷ್ಟೇ, ನಾವು ನನ್ನ ಸವಾಸ ಕೇಳೋ ಸ್ವಾಮಿ.
ಇನ್ನೊಂದು ಹೆಲ್ಮೆಟ್ ಅಂತಿದ್ರೆ ಬೇಕಾದ್ರೆ ಇದು ಮಾತ್ರ ಹಾಕೊಂಬೋದು.
ಏನು ಬಾಯ್ಸ್ ಯಾವಾಗಲೂ ಲೈಟಲ್ಲೇ ಇರ್ತಾರಪ್ಪ ಇವರು.
ಓಕೆ ಓಕೆ,
ನಾವು ಯಾವಾಗಲೂ ನಮ್ಗೆ ಲೈಟ್ ಇದ್ದಲ್ಲಿ ಲೈಮ್ ಲೈಟಲ್ಲಿ ಇರೋಣ.
ಲೈಮ್ ಲೈಟಲ್ಲಿರೋಣ ಅಂತ.
ಹೊರಗಡೆ ಬರುತ್ತೆ
ನಮಗೆ ಕತ್ಲು ಇಷ್ಟ ಇಲ್ಲ.
ಸೊ ಆಯ್ತಣ್ಣ. ಸೊ ಸೆನಾ ಬುಕ್, ಹಾಂ ನಂದಾಯ್ತು. ಸೊ ನಂದಾಗಿದೆ ಸೆನಾ. ಮುಂಚೆನೇ ತೊಗೊಬೇಕಿತ್ತು ಆ್ಯಕ್ಚುಲಿ.
Oh, speakers by Harman and Kardon.
ಸೊ ಇದನ್ನು ತೊಗೊಂಡೆ.
ಯಾವುದು?
ಅದರಲ್ಲಿದ್ದಿದ್ದು JBL.
ನಾನು ಹಂಗೆ ಮಾಡ್ಕೊಂಡೆ ನಾನು.
ಈಗ ಮೂರು ಜನನೂ ಒಂದೇ, ಸೂಪರಾಗಿ ಕನೆಕ್ಟ್ ಆಗ್ತೀವಿ, ನೆಕ್ಸ್ಟ್ ಲೆವೆಲ್ ಇರುತ್ತೆ.
ಹಾಡು ಕೇಳ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇರ್ಬೋದು.
ನೆಕ್ಸ್ಟು ಭಯ್ಯ ರೈಡು ವಾಯ್ನಾಡಿಗೆ ಪ್ಲ್ಯಾನ್ ಮಾಡಿದ್ದಾರೆ, ಹೋಗ್ತಾ ಇದ್ದೀವಿ.
ಮಾಡೋಣ.
ಏನಣ್ಣ ಏನು ಮಾಡೋಣ?
ಮಾಡೋಣ.
ವಾಯ್ನಾಡು ಕೂತ್ಕೊಂಡು ಮಾಡೋಣ. ಕರ್ನಾಟಕದ ಒಂದು ಸ್ವಲ್ಪ ಪೀಕ್ ಆಗಲಿ, ಅವಾಗ ಸ್ಟಾರ್ಟ್ ಮಾಡ್ತೀವಿ. ಕರ್ನಾಟಕದ ಪೀಕ್ ಆದಮೇಲೆ ಈಗೆಲ್ಲ ಒಂಚೂರು ವಾಯ್ನಾಡು, ಕೊಡೈಕನಾಲು ಎಲ್ಲ ಸುತ್ತಕೊಂಡು ಬರ್ತೀವಿ.
ಹೌದಾ? ಆ ಕಡೆ ಕೇಳ್ಕೊಳ್ಳೋಣ.
ಸಾಹೇಬ್ರು ಲಡಾಖಿಗೆ ಹೋಗ್ತಾ ಇದ್ದಾರೆ. ಎಷ್ಟು ಕೊಡ್ತಿದ್ಯಾ ಬ್ರೋ
ಏನ ಬ್ರೋ?
ಅದು ಇದಿದೆಯಲ್ಲ, ಅದಕ್ಕೆ
ಪುನೀತ್ ಸರ್,
ಪೈಸಾ?
ಸ್ಪೀಕರ್.
ಇಲ್ಲಿ ನೋಡಿ, ಇದು ಒಂದು ಕರ್ವ್ ಇದೆ, ಒಂದು ಸ್ವಲ್ಪ ಹಿಂದೆನೇ ಹಾಕಿರ್ತೀನಿ,
ಹಾಂ, ಓಕೆ, ಸರಿ ಸರಿ, ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ
ಹಾಂ, ಹಾಕಿ ಹಾಕಿ.
ಒಳಗಡೆ ಹಾಕೋಕ್ಕಾಗಲ್ಲ,
bro.
ಹಾಕಿ ಹಾಕಿ.
Okay okay okay.
ಅದಕ್ಕೆ ಇಲ್ಲ ಹಾಕೋದು,
Last time Hemanth ಅವ್ರ ಕೈಲೇ ಹಾಕ್ಸ್ಕೊಂಡಿದ್ದು ಎಲ್ಲೆಷ್ಟು
ಸ್ವಲ್ಪ ಹಿಂದೆ ಆಗ್ತದೆ,
ಹಿಂದೆ ಹಾಕ್ತೀನಿ,
ಹೆಲ್ಮೆಟ್ಗೆಲ್ಲ.
ಸ್ವಲ್ಪ ಹಿಂದೆ ಆಗ್ತದೆ.
ಗ್ಯಾಪ್ ಇರುತ್ತೆ.
ಸೊ ಇಲ್ಲಿ ಗ್ಯಾಪ್ ಒಂಚೂರು ಇದಾಗ್ತಿದೆ ಅಂತ ಹಿಂದೆ ಹಾಕ್ತಿದ್ದಾರಂತೆ. ಲಾಸ್ಟ್ ಟೈಮು ನಾನು ಹೋಗೇಂದ್ರ ಬೈ ಇಲ್ಲೇ ಬಂದು ಹಾಕ್ಸ್ಕೊಂಡಿದ್ದೆ ಎಲ್ಲೆಷ್ಟು ಹೆಲ್ಮೆಟ್ಗೆ, ಪಿನ್ ಲಾಕೆಲ್ಲ ಹಾಕ್ಕೊಟ್ಟಿದ್ರು.
ರನ್ನಿಂಗಲ್ಲಿ ಬೀಳಲ್ವಾ?
ಇಲ್ಲ, ಏನಲ್ಲ,
ಹಾಂ
ಆ ವ್ಲಾಗ್ನ
ಗಾಡಿ
ಬಾಸ್.
ನೀವು ನನ್ನ ಅವ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ಬೋದು.
ಹ್ಞೂ,
ಪಿನ್ಡ್ ಕಾಮೆಂಟ್ ಇಲ್ಲಾಂದರೆ ಡಿಸ್ಕ್ರಿಪ್ಷನಲ್ಲಿ ಇರೋದು.
ಅಷ್ಟೇ.
ಓಕೆ ಓಕೆ. ಏನಂದೆ ಅಂತ ಅರ್ಥ ಆಗಲಿಲ್ಲ.
ಇನ್ನೂ ಒಳಗಡೆ ಹೋದರೆ ನಿಮಗೆ
ಅದೇ ಹೇಳ್ದಲ್ವ, ಪ್ರೀವಿಯಸ್
ಹಳೆ ವ್ಲಾಗು.
ಓ, ಹಳೆ ವ್ಲಾಗಾ?
ಇನ್ಸ್ಟಲೇಷನ್.
ಸರಿ ಸರಿ ಸರಿ.
ಸರಿ, ಇವಾಗ ಒಂದು ಸೆಕೆಂಡ್ ಕಟ್
ಕ್ಯಾಬಲ್ಲಿ.
ಇನ್ನೂ ಗ್ಯಾಪ್ ಬರುತ್ತೆ.
ಕಟ್.
ಅದಕ್ಕೆ
ಅದಕ್ಕಿಲ್ವಾ?
ಯಾರು ನೀವು ಯೂಟ್ಯೂಬ್?
ಅದು ನಮ್ಗೆ ಕಟ್ ಮಾಡಿದ್ವಿ ನಾವು.
ಕಲ್ವಿ ಕಡಿ.
ಇದನ್ನೇ ಕಟ್ ಮಾಡಿ.
ಶೆಲ್ಲೇ ಕಟ್ ಮಾಡಿದ್ರಾ? ಮತ್ತೆ ಇದ್ರದ್ದು ಮಾಡಿ.
ಚೆನ್ನಾಗಿ ಕಾಣುತ್ತೆ ಕಣ ಹೆಲ್ಮೆಟ್.
ಹಾಂ, ನೀನು ಇಲ್ಲಿ ಬಲ್ಜ್ ಬೀಳುತ್ತೆ,
ಅಲ್ಲಿ ಕಟಿ.
ಕಟ್ಟಿಟ್ಟು ಕಟ್ಟಾಗುತ್ತೆ ಬಿಡು.
ಈ ಬಲ್ಜ್ ಬೀಳುತ್ತೆ.
ಆಯಿತಾ?
ನಮ್ದು ಆ ಬಲ್ಜ್ ಇಲ್ಲ ಇಲ್ಲಿ, ನಮ್ದು ಫ್ಲ್ಯಾಟ್ ಇದೆ ಇಲ್ಲಿ.
ಕನೆಕ್ಟ್ ಮಾಡಿದ್ದು ಒಂದು ನಿಮಿಷ.
ಇದು ಯಾರ್ದು ಒಂದು ಎರಡು.
ತುಂಬ ಹಿಂದೆ ಹಾಕೊಂಡ್ಕೋಬೇಡ.
ಏ, ನೀ ಅಂಟಿಸ್ಬೇಡ ಮಾರಾಯ, ನೀ ಅಂಟ್ಸೋಕ್ಕೆ ಹೋಗ್ಬೇಡ.
ಹಿಂದೆ ಎಲ್ಲೂ ಹಾಕೋಕ್ಕೆ ಆಗಲ್ಲ.
ಅದೊಂಚೂರು ಬಗ್ಗಿದ್ರೆ ಕಟ್ ಮಾಡಿದ್ರೆ ಕಟ್ ಮಾಡಿಬಿಡಿ ಹೆಂಗಾದ್ರೆ.
ನಮಗೆ ಇನ್ನೊಂದು ಏನು ಭಯ ಗೊತ್ತಾ?
ಇದಿದೆ, ಬೀಳಲ್ಲ ಬಿಡಿ.
ಇಲ್ಲ, ಕರೆಕ್ಟ್ ಆಗಿದೆ.
ಆಫ್ ರೋಡ್ ಇದೆ, ಕಿತ್ಕೊಂಡು ಕೈಗೆ ಬಂದ್ಬಿಟ್ರೆ ಅಂತ.
ಏ, ಅಂಥದ್ದಿಲ್ಲ, ಏನೂ ಆಗಲ್ಲ,
ಫಸ್ಟೇ ಗಾಡಿಗೆ ಬರೋ ಸೌಂಡು.
ಏನೇನೂ ಆಗಲ್ಲ. ನೀನು ಬಂದಿಲ್ಲ ಹಂಗೆ ಎತ್ತಿಕೊಂಡ್ಬಿಟ್ರೆ ಆಯ್ತು, ಏನಿಲ್ಲ, ಸ್ಕ್ರೂ ಇದೆ,
ಅಂತ
ಹಾಂ.
ಅದೇ ಟೈಟ್ ಮಾಡ್ಕೊಂಡು
ಈಗ ನೆಕ್ಸ್ಟು ಭಯ ಏನಾದ್ರು ಆರಾಮಾಗಿ ಇನ್ನೂ ಫ್ರೀ ಆದರೆ ಒಂದು ಶಾರ್ಟ್ ರೈಡ್ ಹೊಡೆಯೋಣ.
ಹಾಂ, ಗೊತ್ತಾಗತ್ತಲ್ಲ.
ಹ್ಞೂ.
ಅವಾಗ ನಿನಗೆ ಕ್ಲೀನಾಗಿ ಗೊತ್ತಾಗುತ್ತೆ.
ಸೊ ಹಿಂಗಿದೆ, ಹಿಂಗೆ ಕ್ಲ್ಯಾಂಪ್ ಇದೆ ಅನ್ಸುತ್ತಲ್ಲ, ಹಿಂಗೆ ಮೇಲ್ಗಡೆ ಹಿಂಗೆ ಟೈಟ್ ಆಗುತ್ತೆ.
ಕ್ಲ್ಯಾಂಪ್ ಅಷ್ಟೇ. ಹೌದು, ಒಳಗಿಂದ ಸ್ಕ್ರೂ ಟೈಟ್ ಆಗುತ್ತೆ, ಇಟ್ಕೊಡುತ್ತೆ ಅಷ್ಟೇ.
ಹ್ಞೂ.
ಆಮೇಲೆ ನಮ್ಮ ಅರ್ಜುನ್ ಅವರು ಕರಿಬೇಕು ಬೈ.
ಹೌದು,
ಮುಂಚೆ ಹೊಸಪೇಟೆಯಿಂದ ಬರ್ತಾರೆ ಪಾಪ ಅವರು ರೈಡ್ಗೆ.
ಅರ್ಜುನು ಎಲ್ಲ ಇದೆ.
ಇನ್ನೇನಣ್ಣ ಸಮಾಚಾರ?
ಏನಿಲ್ಲಪ್ಪ.
ಏನಣ್ಣ ಕೇಳೋಣ, ಹೇಗನ್ನಿಸ್ತು ಒಂದು ವಾರ?
ಒಂದು ವಾರ ಬೆಡ್ ರಿಡನ್ನು
ಹಾಂ,
ಈ ಥರ ಹಿಂಗೆ ಕ್ಲ್ಯಾಂಪ್ ಬರುತ್ತೆ
ಮಾಡ್ಬೇಕು, ಏನು
ಏನು ಅನಿಸ್ತಾ ಇದೆ?
ಒಳಗಡೆ.
ಮಾಡೋಕ್ಕಾಗಲ್ಲ, ಹೆಲ್ತ್ ಇಶ್ಯೂಸ್ ಆಗುತ್ತೆ.
ಇನ್ನಷ್ಟೇ ಆಗೋದು.
ಇದಕ್ಕೆ ಶೆಲ್ಲಿಗೆ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಆಲನ್ ಕೀ ಹಾಕಿ ಟೈಟ್ ಮಾಡ್ತಾರೆ. ಇದು ಸ್ಲಿಪ್ಪಾಗಿ ಬೀಳೋ ಚಾನ್ಸಸ್ ಕಡಿಮೆ.
ಹೌದು,
ಬಟ್ ಗ್ರಾಚಾರ ಕೆಟ್ಟರೆ
ಏನಾಗಲ್ಲ, ಇದುವರೆಗೆ ಯಾರು ಯಾರು
ಹಂಗೇನಿಲ್ಲ ಬ್ರೋ, ಯಾರ್ದು ಆಗಿಲ್ಲ. ನೀನು ಅಷ್ಟೊಂದು ಟೆನ್ಷನ್ನೇ ಆಗಕ್ಕೆ ಹೋಗ್ಬೇಡ.
ಕ್ಲೀನಾಗಿ ಬಿಟ್ಟಾಗತ್ತೆ.
ಸೊ ಮೈಕ್ ಅದು.
ಅದು ಮೈಕ್.
ಹಾಂ, ಮೈಕಲ್
ಆ್ಯಕ್ಚುಲಿ ಆ್ಯಕ್ಸೋರ್ ನೋಡಿದ್ರು ಇವರು ಎಕ್ಸ್ ಕ್ರಾಸು, ತುಂಬ ಸೀನ್ ಆಯ್ತದು. ವೆಯ್ಟ್ ಡಿಫ್ರೆನ್ಸು ತುಂಬ ಇತ್ತು. ಆಮೇಲೆ ಬೆಳಗ್ಗೆ ಹೋಗ್ಬಿಟ್ಟು ನೋಡ್ತಾ ಇದ್ದೀವಿ, ಕ್ವಾಲಿಟಿನೇ ಇಲ್ಲ ಭಯ್ಯ. ಆ ಬೀಕು ಒಂದು ಚಿಕ್ಕ ಪಾಪು ಕೈಲಿ ನೋಡಿದ್ರು ಹೊಡೆದೈತದೆ. ಆ SMK beak ನೋಡಿದ್ನಲ್ಲ, ಅದೇ ಪರವಾಗಿಲ್ಲ, ತುಂಬ ಹಾರ್ಡಿತ್ತು.
ಆ್ಯಕ್ಚುಲಿ ಇವನು ಸೆಲ್ ಮಾಡ್ತಾನೆ ನೋಡ್ದ ಬೆಲ್ಲು ಕೃಷ್ಣ ನೋಡಿ ನಿಂಗೆ ಅಲ್ಲ.
ಹಾಂ. ಹ್ಞೂ. ಬಟ್ ನನಗಾಗಲ್ಲ, ಎಮ್ ಅಲ್ಲ, ನನಗೆ XL.
ಅಲ್ಲ, ಬೇಡ ಬೇಡ, ಅದು ಮುಟ್ಲೇ ಬೇಡ, ಅದು ಯೂಸೇ ಮಾಡಬೇಡ. ಸೆಕೆಂಡ್ಸ್ಗೆ ಸೆಕೆಂಡ್ಸು ಥರ್ಡ್ಸ್ ಆಗೋಯ್ತದು, ಬೇಡಕ್ಕೆ ಬೇಡ.
ಹಾಂ ಹೌದು, ಥರ್ಡ್ ಅನ್ಸುತ್ತೆ.
ಹಾಂ, ಹ್ಞೂ.
ಬಟ್ ಇನ್ನೊಂದೇನೆಂದರೆ ಈ ಬಡ್ಜೆಟ್ ಹೆಲ್ಮೆಟ್ಸಲ್ಲಿ ನಿಮಗೆ ಶೆಲ್ ಮಾತ್ರ ISI certified ಬರುತ್ತೆ.
ಏನಾಯಿತು?
ಸ್ವಲ್ಪ ಟೈಟ್ ಇದೆ. ನೀನು ಹೆಂಗೆ ಹಾಕ್ದೆ ಹಾಕೋವಾಗ?
ಇದಾ? ಓ, ಇಲ್ಲಿ ಬಲ್ಜಿದೆಯಲ್ಲ, ಅದಕ್ಕೆ
ಅಲ್ಲ, ಅವಾಗ ಹೌದಾ? ಹಾಂ, ಬಲ್ಜಿದಲ್ಲ ಅದಕ್ಕೆ ಕರೆಕ್ಟಾಗಿ
ಹಾಕಿ ನೋಡಿ.
ಹಾಕಿ ನೋಡ್ಬೇಕಾ?
ಟಚ್ ಆಗ್ತಾ ಇದ್ದೀನಿ ಬೈಕೆಲ್ಲ.
ಓಕೆ.
ಚಾರ್ಜಿಂಗ್ ಮಾಡಿ ತೆಗಿ. ಓವರ್ ನೈಟ್ ಹಾಕಕ್ಕೆ ಹೋಗ್ಬೇಡ. ಚಾರ್ಜಿಂಗ್ 1 hour 40 minutes.
ಹ್ಞೂ,
ಇದು ಬ್ಲೂ, ನೀವು ಚಾರ್ಜ್ ಆಗೋದು ನಿಮಗೆ ಲೈಟ್ ಬರುತ್ತೆ,
ಫ್ರಂಟಲ್ಲಿ ಏನೋ ಇದಾಗ್ತಾ ಇದೆಯಾ?
ಇಲ್ಲಪ್ಪ,
ರೆಡ್ ಬರುತ್ತೆ.
ಕರೆಕ್ಟಾಗಿದೆಯಾ?
ಕರೆಕ್ಟಾಗಿದೆ.
ಬ್ಲೂ ಆಗೋ ತನಕ ವೆಯ್ಟ್ ಮಾಡಿ, ಬ್ಲೂ ಆದ್ಮೇಲೆ ತೆಗ್ದ್ಬಿಡು. ಓವರ್ ನೈಟಲ್ಲಿ ಹಾಕೋದೆಲ್ಲ ಮಾಡಬೇಡ, ಬ್ಯಾಟ್ರಿ ಅದು ಹಂಗೆ ಮಾಡಿ ಮಾಡ್ಬೋದು.
ಸೊ ಸ್ನೇಹಿತರೆ, ಹಿಂಗಿದೆ ಇವಾಗ. ಆ್ಯಕ್ಚುಲಿ ಮುಂಚೆ 20 years ಈ ಸ್ಪೀಕರ್ ಕಂಫರ್ಟ್ ಇತ್ತು.
ಇದು ಸ್ವಲ್ಪ ತಿನ್ನ ಬರುತ್ತೆ, ಚೆನ್ನಾಗಿದೆ ಅದು.
ನೋಡಿ ಸರ್,
ಇದು ತಿನ್ನಿದೆಯಾ, ಅದು ತಿನ್ನಿದೆಯಾ?
ಇದು ತಿನ್ನಿಲ್ಲ, ಚೆನ್ನಾಗಿದೆ. ಸ್ವಲ್ಪ ಹಂಗೆ ಹಾಂ ಹಾಂ ಹಾಂ, ಸ್ವಲ್ಪ ಪ್ರೆಸ್ ಮಾಡಿ.
ನೋಡಿ ಸರ್, ಅದು ಟೈಟಲ್ಲೇ ಇರಲಿ. ನೋಡಿ, ಇನ್ನೊಂದು ಸ್ವಲ್ಪ
ಹಾಂ, ಓಕೆ ಓಕೆ ಓಕೆ.
ತೀರಾ ಲೂಸ್ ಮಾಡಿದ್ರು ಕಷ್ಟ.
ಏನಂದರೆ ಇನ್ನೊಂದು ಸ್ವಲ್ಪ ಲೂಸ್ ಮಾಡಿದ್ರು ಅದಕ್ಕೋಸ್ಕರ ಓಪನ್ ಮಾಡಬೇಕಾದ್ರೆ ಅಷ್ಟೇ.
ಹಾಂ, ಇಲ್ಲಿ ಬಿಡು. ಹೌದು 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 ಹೌದು,
ಎಷ್ಟು
ಅಷ್ಟು ಬಿನ್ನ ಬೆಸ್ಟ್ ಬಿಡಿ.
ಸೊ ಇಲ್ಲಿಂದ ಸ್ವಲ್ಪ ಪ್ರೆಸ್ ಮಾಡಿಕೊಂಡು.
ಹಾಂ, ಅಷ್ಟೇ ಅಷ್ಟೇ.
ನೀವು ಪ್ರೆಸ್ ಮಾಡೋದ್ರಿಂದ ಏನು ಪ್ರಾಬ್ಲಮ್ ಆಗಲ್ಲ, ತಲೆ
ಅಲ್ಲಾಡಲ್ಲ, ಏನಾಗಲ್ಲ.
ಲೂಸ್ ಮಾಡಿದ್ರೆ ಏನಾಗಲ್ಲ ನಿಮ್ಗೇನು.
ಕೆಡಿಸ್ಬೇಡ.
ಹೌದೌದು, ಎಲ್ಲ ಲೂಸ್ ಆಯ್ತು.
ಬೇರೆ ಏನು ಆಪ್ಷನ್ ಇಲ್ಲ.
ಸೊ ಸ್ನೇಹಿತರೆ, ಆಗಿದೆ ಅಪ್ಗ್ರೇಡೆಡ್. ಫುಲ್ ಜಾಲಿನ ಬ್ರೋ, ಖುಷಾ ಹ್ಯಾಪಿನ? ಏನು ಅನ್ನಿಸ್ತಾ ಇದೆ?
ಏನು ಮಾಡೋಕ್ಕೆ ಈಗ ಆದರೆ
ಯಾವ
ಸ್ಪೀಕರ್ ಇದೆ, ಫೀಲ್ ಆಗ್ತಾ
ನಿಂಗೆ ಅದು ಫೀಲ್ ಆಗುತ್ತೆ ಕಿವಿಗೆ? ಏನಿಲ್ಲ ತಾನೇ? ಹಂಗಾರೆ ಓಕೆ ಬಿಡು.
ಕಿವಿಗೆ ಏನಾದ್ರು ಮುಟ್ದಂಗೆ ಹಿಡ್ದಂಗೆ ಆಗ್ತಾಯ್ತಾ?
ಹಾಕೊಂಡು ನೋಡು ಒಂದ್ಸಲಿ.
ಹಾಕೊಂಡು ಹಾಕೊಂಡು ನೋಡು, ಹಾಕೊಂಡು ನೋಡು, ಆರಾಮಾಗಿ ಹಾಕೊಂಡು.
ನೀನು ತಿರ್ಗಾ ಮನೆಗೆ ಹೋಗಿ ಇದಾಕೊಂಡು ನೋಡಬೇಕು, ಬಳಕ ಹಾಕೊಂಡು.
ನೀನು ಒಂದು ರೈಡ್ ನೀನು ಬ್ರೇಕಿನ್ ಆಗಲೇಬೇಕು, ಹಿಂಸೆ ಆಗುತ್ತೆ, ಬ್ರೇಕಿನ್ ಆಗಲೇಬೇಕು.
ಬ್ರೇಕಿನ್ ಆಗಲೇಬೇಕು ನಿಮಗೆ.
ನಿಂಗೇನೋ ಪ್ರೆಸ್ ಆಗ್ತಾ ಇದೆಯಾ?
ಹಾಂ, ಪ್ರೆಸ್ ಆಗ್ತಿದೆಯಾ ಕಿವಿಗೆ?
ಇಲ್ಲ, ಏನಂತ ಹೆಚ್ಚಾಗ್ತಾ ಇದೆ, ಬಟ್ ಅಷ್ಟೊಂದು.
ಪ್ರೆಸ್ ಆಗಿಲ್ಲ ಅಂದರೆ ಅದೇ ಟಚ್ ಆಗೋದಂದ್ರೆ ರಿಮೂವ್ ಮಾಡ್ಬೇಕಾದ್ರೆ ಹಾಕ್ಬೇಕಾದ್ರೆ ಟಚ್ ಆಗುತ್ತಲ್ವಾ?
ಹಾಂ,
ಹಾಂ, ಅದು ನಿಂಗೆ ಬ್ರೇಕಿಂಗ್ ಸರಿ ಹೋಗುತ್ತೆ ಬಿಡು.
ಅದು ನಾರ್ಮಲ್ ಆಗಿದೆ.
ಅದು ಬ್ರೇಕಿನ್ಗಾಗುತ್ತೆ
ಅಂದರೆ ಇವಾಗೇನು ಅಷ್ಟೊಂದು ನನಗೆ ಒತ್ತುತ್ತಾ ಇರೋ ಥರ
ಅನ್ಸಲ್ಲ. ಹಾಕೊಬೇಕಾದ್ರೆ ತೆಗಿಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ಶ್ರಮ ಅನ್ಸುತ್ತಷ್ಟೇ, ಆಮೇಲೆ ಏನು ಅನ್ಸಲ್ಲ.
ಹೌದು.
ಇಲ್ಲ. ಇದು ಬಿಟ್ಟರೆ ನಾರ್ಮಲಾಗಿ ಇದಕ್ಕೆ ಮುಂಚೆ ಹಾಕೋಕೆ ಹೆಂಗಿತ್ತಲ್ಲ, ಸೇಮ್ ಇದೆ ಆಲ್ಮೋಸ್ಟ್.
ಹ್ಞೂ ಹ್ಞೂ ಹಾಂ,
ಹಾಂ, ಹಂಗಿದ್ರೆ ಓಕೆ, ಹಂಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ.
ಏನು ಪ್ರಾಬ್ಲಮ್ ಇಲ್ಲ.
ಆ ಥರ ತೆಗಿಬಿಡಿ, ಇನ್ನೂ ಫೀಲ್ ಆಗುತ್ತೆ.
ಹ್ಞೂ,
ಇದನ್ನ ಮಾತ್ರ ಯೂಸ್ ಮಾಡಿ,
ಹೌದು, ಪ್ರೆಸ್
ಹಿಂಗೆ ಎಳಿ, ಹಿಂಗೆ
ಸ್ಟ್ರಾಪ್ ಮಾತ್ರ ಯೂಸ್ ಮಾಡಿ,
ಮಾಡಿ ಎಳಿ, ಸ್ಟ್ರಾಪ್ಸ್ ಎಳ್ಕೊ.
ಸ್ಟ್ರಾಪ್ಸಿಗೆ ಎಳ್ಕ.
ಸ್ಟಾಪ್ಸ್ ಇಲ್ಲಿ ಇಟ್ಕೊಳ್ಳಿ.
ಹಾಂ,
ಹಾಂ, ಎಳಿ, ಎಳ್ಕೊಂಡು.
ಹಾಂ, ಎಳಿ ಮೇಲೆ.
ಹಾಂ, ಇವಾಗ ಎತ್ತು ಎತ್ತು ಮೇಲೆ.
ತೆಗಿಯೋಕ್ಕಾ?
ಹಾಂ, ತೆಗಿ. ಹಾಂ ಹಾಂ, ಅಷ್ಟೇ, ಹಂಗೆ ಎಳೆದು. ಹಾಂ, ಅಷ್ಟೇ.
ನಮ್ಮದು ಕೈ ರಫು, ರಫ್ ಅಂಡ್ ಟಫ್, ಎಳೆದು ಪಟ್ಕಿದಂದ್ಬಿಡುತ್ತೆ.
ಆರ್ಕಿಟೆಕ್ಟ್.
ಸರ್ ಇದು ಎಲ್ಲ ಇದರಲ್ಲೇ ಇದೆ.
Okay okay,
ಮತ್ತು ಮೈಕು ಇದೊಂದು ಎಕ್ಸ್ಟ್ರಾ ಇದೆ.
ಹ್ಞೂ ಹ್ಞೂ
done.
ಅದೇನಾದರೂ ಆಗಿಲ್ಲ ಅಂದರೆ, ಏನಾದರೂ ಸಮಸ್ಯೆ ಆಗ್ತೈತೆ ಅಂದರೆ ತೊಗೊಂಬನ್ನಿ, ಹಾಕ್ಕೊಡ್ತೀನಿ.
ಅಷ್ಟೆ.
ಇದೇ ಸೇಫ್ಟಿ.
ಹೌದೌದು.
ಸೊ ಸ್ನೇಹಿತರೆ, ಎಲ್ಲ ಮುಗೀತು. ಅಂಕಲ್ ಕಿಚನ್ಗೆ ಹೋಗ್ಬಿಟ್ಟು ಒಳ್ಳೆ ಊಟ ಮಾಡಿ ಎಲ್ಲರೂ ಹೋಗ್ತಾ ಇದೀವಿ. ನಿಖಿತ್ ಇಲ್ಲ, ನಿಖಿತ್ ವೆಂಟು ಕಾರವಾರ್. ಸೊ ಉಗೇಂದ್ರ ಬೈನ ಮನೆಗೆ ಬಿಟ್ಟು ಈಗ ನಾನು ರಂಜಿತ್ ಹೋಗ್ತಾ ಇದೀವಿ ನಿಖಿತ್ ಮನೆಗೆ. ಅಲ್ಲೇ ಸ್ಟೇ ಆಗಬೇಕು, ಪಾಪ ಯಾರು ಅವ್ರ ಮನೇಲಿ ಇರಲ್ಲ, ಅದಕ್ಕೇನೆ. ನಾಳೆ ಬೆಳಗ್ಗೆ ನಾನು 6 ಗಂಟೆಗೆ ಎದ್ದು ರೆಡಿಯಾಗಿ ಉಗೇಂದ್ರ ಬೈ ಮನೆಗೆ ಬಂದು ಅವ್ರನ್ನ ಪಿಕ್ ಮಾಡಿ ಗೀಕಲ್ಲ ದೇವಸ್ಥಾನಕ್ಕೆ ಬರ್ತಾರೆ ಡೈರೆಕ್ಟಾಗಿ. ಹಂಗೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಮಾಡಿಕೊಂಡು ಮತ್ತೆ ಬಂದು ಮತ್ತೆ ಮಧ್ಯಾಹ್ನ ಮೂವಿಗೆ ಹೋಗ್ಬೇಕು. ಇಷ್ಟಿದೆ ಕೆಲಸ, ಸಿಕ್ಕಾಪಟ್ಟೆ ಕೆಲಸ ಇದೆ. Heavy heavy task, heavy works. So ಆಮೇಲೆ ಮತ್ತೆ ರಂಜಿತ್ತು ನಾಳೆ ಸಂಜೆ ಬರ್ತಾನೆ. ಎಲ್ಲಿ ಸಿಗೋಣ ಮಚ್ಚ ನಾಳೆ?
ನೀನು ಮೂವಿ ಮುಗಿಸ್ಕೊಂಡು ಎಲ್ಲಿ ಹೋಗೋದು?
ಡೈರೆಕ್ಟ್ ಬಂದ್ಬಿಡ್ಲಾ ನಿನ್ನ ಅಂಗಡಿಗೆ? ಪಿಕ್ ಮಾಡ್ಕೊಂಡು ಹಂಗಿಂದ ಹಂಗೆ ಬಂದ್ಬಿಡ್ಲಾ?
ಸರಿ,
ಸೊ ನೋಡಿ, ಪ್ಲ್ಯಾನ್ ಕೊಟ್ಟ ಬಾಸು. ಸೊ ಹಿಮಾಲಯ ತೊಗೊಂಡೋಗಿರ್ತೀಯಲ್ವ ನೀನು?
ಅದೇ ನೋಡೋಣ ನನ್ನ ಅಂಗಡಿದು, ಯಾಕಂದ್ರೆ ನಾಳೆ ಯಾರು ಇಲ್ಲ.
ಹಾಂ, ಓಕೆ, ಹಾಂ,
ನೋಡೋಣ, ಎಷ್ಟೊತ್ತಿಗೆ ಆಗುತ್ತೋ ಅಷ್ಟೊತ್ತಿಗೆ ಬರ್ತೀನಿ.
ಓಕೆ ಓಕೆ, ಹಂಗಿದ್ರೆ ಸರಿ, ನೋಡೋಣ ಹೆಂಗಾಗತ್ತೆ ಹಂಗೆ.
ನೀನು ಇಲ್ಲೇ ಯೋಗೇಂದ್ರ ಅಣ್ಣ ಮನೇಲಿ ಇರ್ತೀಯ ಅಂದ್ರೆ ಇರು.
ನಾನು ಮಿಸ್ಸಸ್ ಮನೇಲಿ ಇರ್ತೀನಿ.
ಹಾಂ, ಹಾಗೆ ಬರ್ತೀನಿ.
ಹಾಂ, ಮೂವಿ ಮುಗಿಸ್ಕೊಂಡು ಎಲ್ಲ ಡ್ರಾಪ್ ಮಾಡಿ ಇರ್ತೀನಿ.
ಹಾಗೆ.
ಸೊ ಇಷ್ಟಿದೆ ಸ್ನೇಹಿತರೆ ಕೆಲಸ. ಸೊ ನಾಳೆ ಶಿನ್ಜೋಗೆ ಮಧ್ಯಾಹ್ನದ ಊಟ ಸೇರು ಹಾಕಬೇಕು. ಶಿನ್ಜೋ ಅಂದರೆ ನಿಖಿತ್ ಮನೆಯಲ್ಲಿ ಸಾಕಿರುವ ಮುಗ್ಧ ಪ್ರಾಣಿ, ಅಂದರೆ ಗೋಲ್ಡನ್ ರಿಟ್ರೀವರು.
ಗೋಲ್ಡನ್ ರಿಟ್ರೀವರ್.
ಸೊ ಈಗ ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾ ಇದ್ದೀನಿ. ರೆಡ್ ಲೈನಲ್ಲಿ ತರ್ಸ್ಕೊಂಡಿದ್ದು ಚೆನ್ನಾಗಿ ಡೀಟೇಲ್ಸ್ ಏನಾದ್ರು ಬೇಕು ಅಂದರೆ ನನಗೆ ಇಲ್ಲ ಗೀಕಿಗೆ, ಇಲ್ಲ ಅಂದರೆ ಉಗೇಂದ್ರ ಬೈಗೆ DM ಮಾಡಿ, ಆರಾಮಾಗಿ ಒಳ್ಳೆ ಪ್ರೈಸಿಗೆ ಮಾಡಿಸ್ಕೊಡೋಣ. ಸೊ ಒಳ್ಳೆ ಪ್ರೈಸಿಗೆ ಸಿಕ್ತು ಆ್ಯಕ್ಚುಲಿ ನನಗೆ.
ಬೇರೆ ಇದರಿಂದ ತರಿಸ್ಬೋದು, ಬಟ್ ತರಿಸಿದ್ರು ನಾನು ಇರೋದನ್ನ ಓಪನ್ ಆಗಿ ಹೇಳ್ತೀನಿ, ನಾನು ಯಾರಿಗೂ ನಾನು ಅದೇ ಕಟ್ ಆಫ್ ಪ್ರೈಸ್ಗೆ ಕೊಡೋಕೆ ಹೋಗಲ್ಲ. ನನಗೂ ಒಂದು ಲಾಭ ಬೇಕು ಗುರು, ನಾನು ಬದುಕ್ತಾ ಇದ್ದೀನಿ, ನಾನು ತರಿಸ್ಬೇಕು. ಈಗೆಲ್ಲ ಮಚ್ಚ, ಈಗ ತರ್ಸೋರ ಹತ್ರ ಅವ್ರು ಅಟ್ಲೀಸ್ಟ್ ನಾನು ಒಂದು ಹೋಟ್ಲ್ಗಾರು ಕರ್ಕೊಂಡೋಗಿ ಒಂದು ಲಂಚಾರು ನಾನು ಆಫರ್ ಮಾಡಬೇಕು ಮಿನಿಮಮ್.
ಅದೇ.
ಇಲ್ಲಾಂದರೆ ನಂಗೆ 1000 ರೂಪಾಯಿ ಖರ್ಚು ಬರುತ್ತೆ. ಸೊ ಅದಕ್ಕೆ ನಾನು ಎಲ್ಲೂ ತರ್ಸೋದೇ ಇಲ್ಲ ಆಚೆಯಿಂದ, ಅದಕ್ಕೆ ಬಿಟ್ಬಿಟ್ಟಿದ್ದೀನಿ. ಇಲ್ಲೇ ಆದರೆ ಇಲ್ಲೇ ಪ್ರೈಸ್ ವರ್ಕೌಟ್ ಮಾಡೋಣ, ಇಲ್ಲಾಂದರೆ ಬಿಟ್ಬಿಡೋಣ ಅಂತ. ಸೊ ಇಷ್ಟು ಕ್ಲಾರಿಟಿ ಕೊಡ್ತಾ ನನ್ನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗ್ ಗೋವಾ ವ್ಲಾಗ್ ನೋಡಿಲ್ಲ ಅಂದರೆ ನೋಡಿ, ಖಂಡಿತವಾಗಿ ಮಿಸ್ ಮಾಡದೆ ನೋಡಿ. ಸೊ ಸಿಗೋಣ ಸ್ನೇಹಿತರೆ, take care, good bye, love you all.